ಜೈ ಶ್ರೀಮನ್ನಾರಾಯಣ ನಾನು ಹೇಳುವ ವಿಶ್ಲೇಷಣೆ ರಾಮಾನುಜದಾಸ ಶ್ರೀಮಾನ್ ಗಟ್ಟು ವೇಣುಗೋಪಾಲ ಸ್ವಾಮಿಯವರ ರಚನೆಯಾಗಿದೆ ಹನ್ನೊಂದನೇ ಅಧ್ಯಾಯ ವಿಶ್ವರೂಪ ಸಂದರ್ಶನ ಯೋಗ ಏಳನೇ ಇಹೈಕಸ್ಥಂ ಜಗತ್ ಕೃತ್ಸ್ನಂ पश्याद्य सचराचरं मम देहे गुडाकेश यच्छान्यत् द्रष्टुमिच्छसि ओ ಗೀತಾಚಾರ್ಯ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನ ಜೊತೆಗೆ ನಮ್ಮೆಲ್ಲರಿಗೂ ವಿಶ್ವರೂಪ ಸಂದರ್ಶನ ಯೋಗವನ್ನು ಕಲಿಸುತ್ತಿದ್ದಾನೆ ಪರಮಾತ್ಮ ಹೇಳುತ್ತಿದ್ದಾನೆ ಅರ್ಜುನ ನನ್ನ ವಿಶ್ವರೂಪ ಅಥವಾ ಸಾರ್ವತ್ರಿಕ ರೂಪದಲ್ಲಿ ಇಡೀ ವಿಶ್ವವನ್ನು ನೋಡು ಅಲ್ಲದೆ ನೀನು ಬೇರೆ ಯಾವುದನ್ನಾದರೂ ನೋಡಲು ಬಯಸಿದರೆ ಅದನ್ನೂ ನನ್ನ ವಿಶ್ವರೂಪ ಅಥವಾ ಸಾರ್ವತ್ರಿಕ ರೂಪದಲ್ಲಿ ನೋಡು ಅದೆಲ್ಲವೂ ನನ್ನ ವಿಶ್ವರೂಪದ ಒಂದು ಮೂಲೆಯಲ್ಲಿದೆ ಅದರಂತೆ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ತನ್ನ ದಿವ್ಯ ವಿಶ್ವರೂಪದ ಒಂದು ಸಣ್ಣ ಮೂಲೆಯಲ್ಲಿ ಎಲ್ಲಾ ಚಲಿಸುವ ಮತ್ತು ಚಲಿಸಲಾಗದ ಘಟಕಗಳೊಂದಿಗೆ ಇಡೀ ವಿಶ್ವವನ್ನು ತೋರಿಸುತ್ತಿದ್ದಾನೆ ಶ್ರೀಕೃಷ್ಣ ಪರಮಾತ್ಮನ ವಿಶ್ವರೂಪವನ್ನು ಮನಸ್ಸಿನಲ್ಲಿಟ್ಟುಕೊಂಡು ನಾವು ನೋಡುತ್ತಿರುವ ಇಡೀ ಪ್ರಪಂಚವು ಶ್ರೀಕೃಷ್ಣ ಪರಮಾತ್ಮನ ವಿಶ್ವರೂಪದ ಒಂದು ಸಣ್ಣ ಮೂಲೆಯಲ್ಲಿದೆ ಎಂದು ಅರ್ಥ ಮಾಡಿಕೊಂಡು ಶ್ರೀಕೃಷ್ಣ ಪರಮಾತ್ಮ ಅಥವಾ ಶ್ರೀಮನ್ನಾರಾಯಣನಿಗೆ ಶರಣಾಗಿ ನಮ್ಮ ಜೀವನವನ್ನು ಸಾರ್ಥಕಗೊಳಿಸಲು ಪ್ರಯತ್ನಿಸುತ್ತಿರುವಾಗ ನಾವೆಲ್ಲರೂ ಶ್ರೀಕೃಷ್ಣ ಪರಮಾತ್ಮನ ಮಾತುಗಳನ್ನು ಶ್ಲೋಕದ ರೂಪದಲ್ಲಿ ಹಾಗೇ ಪುನರಾವರ್ತಿಸಲು ಪ್ರಯತ್ನಿಸೋಣ ಇಹೈಕಸ್ಥಂ ಜಗತ್ಕೃತ್ಸ್ ದೇಹೇ ಕೇಶ ಯತ್ ದ್ರಷ್ಟು ಗೀತೆಯ ಸತ್ವ ಮತ್ತು ಎಂಟು ಭಾಷೆಗಳು ಶ್ರೀಕೃಷ್ಣ ಪರಮಾತ್ಮ ಉಪದೇಶಿಸಿರುವ ಭಗವದ್ಗೀತೆಯ ಪೂರ್ಣಸತ್ವ ಅಧ್ಯಾಯ ಹದಿನೆಂಟು ಅರವತ್ತೈದರಿಂದ ಎಪ್ಪತ್ತು ಶ್ಲೋಕಗಳಲ್ಲಿ ಎಂಟು ಕಾರ್ಯಗಳನ್ನು ಮಾಡಬೇಕಾಗಿದೆ ಶ್ರೀಕೃಷ್ಣ ಹೇಳುತ್ತಾನೆ ಈ ಎಂಟು ಕಾರ್ಯಗಳನ್ನು ಯಾರು ಅನುಸರಿಸುತ್ತಾರೋ ಅವರನ್ನು ನಾನು ಪ್ರೀತಿಸುತ್ತೇನೆ ನಾನು ಆ ಭಕ್ತರನ್ನು ಎಲ್ಲ ವಿಧದ ಮಾರ್ಗಗಳಲ್ಲೂ ಸಂರಕ್ಷಿಸುತ್ತೇನೆ ಶ್ರೀಕೃಷ್ಣ ಪರಮಾತ್ಮ ಉಪದೇಶಿಸಿದ ಭಗವದ್ಗೀತೆಯನ್ನು ಪೂರ್ಣ ಕೇಳಿಸಿಕೊಂಡ ನಂತರ ಅರ್ಜುನ ಹೇಳುತ್ತಾನೆ ಕರಿಷ್ಯೆ ವಚನಂ ತವ ಇದರ ಅರ್ಥ ಕೃಷ್ಣ ನಾನು ನೀನು ಹೇಳುವ ರೀತಿಯೇ ಮಾಡುವೆ ಇದೇ ಕಾರಣದಿಂದ ಶ್ರೀಕೃಷ್ಣ ಅರ್ಜುನನಿಗೆ ಎಲ್ಲ ವಿಧದ ಯಶಸ್ಸು ಮತ್ತು ವಿಜಯಗಳನ್ನು ಪ್ರದಾನ ಮಾಡಿದ ನಾವು ಈ ಎಂಟು ಕರ್ಮಗಳನ್ನು ಮಾಡುತ್ತೇವೆ ಎಂದು ಪರಮಾತ್ಮನಿಗೆ ನಮ್ಮ ಪ್ರತಿಜ್ಞೆಯನ್ನು ಮಾಡೋಣ ಶ್ರೀಕೃಷ್ಣ ಪರಮಾತ್ಮನಿಗೆ ವಚನ ಕೊಡುವುದಕ್ಕಿಂತ ಯಾವ ಪೂಜೆ ತಪಸ್ಸು ಅಥವಾ ಯಜ್ಞ ದೊಡ್ಡದಿಲ್ಲ ನಾವು ಮಾಡಬೇಕಾಗಿರುವ ಈ ಎಂಟು ಪ್ರತಿಜ್ಞೆಗಳನ್ನು ನಾನು ಹೇಳುವೆ ನೀವೆಲ್ಲರೂ ದಯವಿಟ್ಟು ಮನಸ್ಸು ಮತ್ತು ಹೃದಯದಿಂದ ಯೋಚಿಸಿ ಈ ರೀತಿ ಶ್ರೀಕೃಷ್ಣನಿಗೆ ವಚನ ಕೊಡುವುದರಿಂದ ನಾವೆಲ್ಲರೂ ಸಂತೋಷದಿಂದ ಪ್ರಕಾಶಿಸುತ್ತಿರುವ ಶ್ರೀಕೃಷ್ಣನ ಮುಖವನ್ನು ದೃಶ್ಯಕರಿಸೋಣ ಮತ್ತು ಆನಂದವನ್ನು ಅನುಭವಿಸೋಣ ಜೈ ಶ್ರೀಮನ್ನಾರಾಯಣ ಇವುಗಳೇ ನಮ್ಮ ಎಂಟು ಪ್ರತಿಜ್ಞೆಗಳು ನಮ್ಮ ಮೊದಲನೇ ಪ್ರತಿಜ್ಞೆ ಹೇ ಶ್ರೀಮನ್ನಾರಾಯಣ ನೀನು ಸೂಚಿಸಿರುವ ಹಾಗೆ ನಾನು ಸದಾ ನಿನ್ನ ಧ್ಯಾನ ಮತ್ತು ಚಿಂತನೆ ಮಾಡುವೆ ನಮ್ಮ ಎರಡನೇ ಪ್ರತಿಜ್ಞೆ ಹೇ ಶ್ರೀಮನ್ನಾರಾಯಣ ನೀನು ಸಲಹೆ ನೀಡಿರುವ ಹಾಗೆ ನಾನು ಸದಾ ನಿನ್ನ ಭಕ್ತನಾಗಿರುವೆ ನಮ್ಮ ಮೂರನೇ ಪ್ರತಿಜ್ಞೆ ಹೇ ಶ್ರೀಮನ್ನಾರಾಯಣ ನಾನು ನನ್ನ ಎಲ್ಲ ಕರ್ಮಗಳನ್ನು ನಿನ್ನ ಸೇವೆ ಮತ್ತು ನಿನ್ನ ಸಂತುಷ್ಟಿಗಾಗಿ ಮಾಡುವೆ ನಮ್ಮ ನಾಲ್ಕನೇ ಪ್ರತಿಜ್ಞೆ ಹೇ ಶ್ರೀಮನ್ನಾರಾಯಣ ಅನುಸರಿಸಲು ನೀನು ಹೇಳಿರುವ ಹಾಗೆ ನಾನು ನಿನಗೆ ಸೇರಿದವನೆಂದು ಶ್ರೇಷ್ಠ ನಂಬಿಕೆ ಇದೆ ಮತ್ತು ನಾನು ಸದಾ ಎರಡು ಕೈಗಳನ್ನು ಜೋಡಿಸಿ ನಿನಗೆ ನಮಸ್ಕಾರ ಮಾಡುತ್ತೇನೆ ಮತ್ತು ನಿನ್ನನ್ನು ಪೂಜಿಸುತ್ತೇನೆ ನಮ್ಮ ಐದನೇ ಪ್ರತಿಜ್ಞೆ ಹೇ ಶ್ರೀಮನ್ನಾರಾಯಣ ನಿನ್ನ ವಚನಗಳನ್ನು ಸ್ಮರಿಸುತ್ತೇನೆ ಮಾಮೇಕಂ ಶರಣಂ ವ್ರಜ ಹದಿನೆಂಟನೇ ಅಧ್ಯಾಯ ಅರವತ್ತಾರನೇ ಶ್ಲೋಕ ನೀನು ಹೇಳಿರುವೆ ನಿನಗೊಬ್ಬನಿಗೇ ಶರಣಾಗಬೇಕು ಶ್ರೀಮನ್ನಾರಾಯಣ ನಿನಗೊಬ್ಬನಿಗೇ ಶರಣಾಗುವೆ ನಮ್ಮ ಆರನೇ ಪ್ರತಿಜ್ಞೆ ಹೇ ಶ್ರೀಮನ್ನಾರಾಯಣ ನಿನ್ನ ವಚನಗಳನ್ನು ಸ್ಮರಿಸುತ್ತೇನೆ ಮಾ ಶುಚಃ ಹದಿನೆಂಟನೇ ಅಧ್ಯಾಯ ಅರವತ್ತಾರನೇ ಶ್ಲೋಕ ನೀನು ನಮಗೆ ಪುನರ್ ಆಶ್ವಾಸನೆ ನೀಡಿದ್ದೀಯ ದುಃಖಿಸಬೇಡವೆಂದು ನಾನು ಎಂದಿಗೂ ದುಃಖಿಸುವುದಿಲ್ಲ ನಮ್ಮ ಏಳನೇ ಪ್ರತಿಜ್ಞೆ ಹೇ ಶ್ರೀಮನ್ನಾರಾಯಣ ನೀನು ಶ್ರೀಮದ್ ಭಗವದ್ಗೀತೆಯನ್ನು ನಮಗಾಗಿ ಉಪದೇಶಿಸಿ ಅನುಗ್ರಹಿಸಿ ಮತ್ತು ಆಶೀರ್ವದಿಸಿದ್ದೀಯ ನಾನು ಕನಿಷ್ಠ ಒಂದು ಶ್ಲೋಕವನ್ನು ದಿನಾಪಟಿಸುವೆ ಅಥವಾ ಕೇಳಿಸಿಕೊಳ್ಳುವೆ ಎಂದು ನಾನು ಪ್ರತಿಜ್ಞೆ ಮಾಡುವೆ ನಮ್ಮ ಎಂಟನೇ ಪ್ರತಿಜ್ಞೆ ಹೇ ಶ್ರೀಮನ್ನಾರಾಯಣ ನೀನು ಮನುಷ್ಯ ಸಮುದಾಯಕ್ಕೆ ಗೀತೆ ಉಪದೇಶಿಸಿದೆ ನಾನು ನಿನ್ನ ಗೀತೆಯ ದೈವವಾಣಿಯನ್ನು ಗೀತೆಯ ಅರಿವಿಲ್ಲದಿರುವ ಭಕ್ತರಿಗೆ ಪ್ರಚಾರ ಮಾಡಲು ಪ್ರಯತ್ನಿಸುವೆ ಹೇ ಶ್ರೀಮನ್ನಾರಾಯಣ ನೀನು ಹೇಳುವ ಹಾಗೇ ಮಾಡುವೆ ನಿನ್ನ ಇಚ್ಛೆಯಂತೆ ನಡುವೆ ನಾನು ನಿನಗಾಗಿಯೇ ಶ್ರಮಿಸುವೆ ಶ್ರೀಮನ್ನಾರಾಯಣನಿಗೆ ದಿನ ಪ್ರತಿದಿನವೂ ನಾವು ನೀನು ಹೇಳಿದ ಹಾಗೆ ಮಾಡುವೆವು ಎಂದು ಮಾತು ಕೊಡುವುದೇ ಶ್ರೇಷ್ಠ ಪೂಜೆ ನಾವು ನಮ್ಮ ಅಚಲವಾದ ನಂಬಿಕೆಯಿಂದ ಅವನಿಗೆ ನಮ್ಮ ಪ್ರತಿಜ್ಞೆ ಮಾಡೋಣ ಶ್ರೀಮನ್ನಾರಾಯಣ ಕರಿಷ್ಯೆ ವಚನಂ ತವ ಶ್ರೀಮನ್ನಾರಾಯಣ ನೀನು ನುಡಿದಿರುವ ಹಾಗೇ ನಡುವೆ ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು ಜೈ ಶ್ರೀಮನ್ನಾರಾಯಣ इहैकस्थं जगत् कृत्स्नं पश्याद्य सचराचरं मम देहे गुडाकेश यच्छान्यत् द्रष्टुमिच्छसि इहैकस्थं जगत्कृत्स्नं पस्याद्य सचराचरं मम देहे गुडाकेश यच्चान्यत् द्रष्टुमिच्छसि